ನೆಲಮಂಗಲದಲ್ಲಿ ಜಮೀನು ದಂಗಲ್, ಬೆಲೆ ಏರಿಕೆ ಬೆನ್ನಲ್ಲೇ ಭೂಮಾಲೀಕನ ಕಣ್ಣೀರು. ಬೆಂಗಳೂರು ಹೊರವಲಯದಲ್ಲಿ ಭೂಮಿಯ ಬೆಲೆ ಚಿನ್ನದಂತಾಗಿದೆ. ಎಕರೆಗಟ್ಟಲೆ ಬೆಲೆ ಕೋಟಿ ದಾಟುತ್ತಿರುವುದೇ ತಡ ಹಳೆ ಜಮೀನು ವ್ಯಾಜ್ಯಗಳು ಮತ್ತೆ ಮುನ್ನೆಲೆಗೆ ಬರುತ್ತಿವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದ ಉತ್ತಾಸಿಪಾಳ್ಯ ಗ್ರಾಮದಲ್ಲಿ ಈಗ ಜಮೀನಿನ ಕಿರಿಕ್ ಶುರುವಾಗಿದ್ದು, ಸ್ವಂತ ಭೂಮಿಗಾಗಿ ಮಾಲೀಕರು ಬೀದಿಗಿಳಿದು ಹೋರಾಟ ಮಾಡುವಂತಾಗಿದೆ. ನೆಲಮಂಗಲ ತಾಲೂಕಿನ ಉತ್ತಾಸಿಪಾಳ್ಯ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೆರಡು ಬಾರ್ ಸೊನ್ನೆ ಒಂದು ಇಲ್ಲಿ ಈಗ ಯುದ್ಧದ ವಾತಾವರಣ ನಿರ್ಮಾಣವಾಗಿದೆ. ಒಂದೆಡೆ ವಿವಿಧ ಆಯಾಮಗಳಲ್ಲಿ ಭೂಮಿಯನ್ನು ಅಳತೆ ಮಾಡುತ್ತಿರುವ ಸರ್ಕಾರಿ ಭೂಮಾಪಕರು, ಮತ್ತೊಂದೆಡೆ ಒತ್ತುವರಿ ತೆರವುಗೊಳಿಸುವ ಸಂಬಂಧ ನಡೆಯುತ್ತಿರುವ ಬಿಸಿ ಬಿಸಿ ವಾಗ್ವಾದ. ಹೌದು, ಇಲ್ಲಿನ ಜಮೀನು ಮಾಲೀಕ ರವಿಕುಮಾರ್ ಎಂಬುವವರು ತಮ್ಮ ಪೂರ್ವಜರ ಆಸ್ತಿಯನ್ನ ಉಳಿಸಿಕೊಳ್ಳಲು ಕಾನೂನು ಹೋರಾಟಕ್ಕೆ ಇಳಿದಿದ್ದಾರೆ. ರವಿಕುಮಾರ್ ಅವರ ಪ್ರಕಾರ ಗ್ರಾಮದ ಪ್ರಭಾವಿಗಳು ಮತ್ತು ಪಕ್ಕದ ಜಮೀನಿನವರು ಅನಗತ್ಯವಾಗಿ ಇವರ ಜಾಗವನ್ನ ಒತ್ತುವರಿ ಮಾಡಿಕೊಳ್ಳಲು ಸಂಚು ರೂಪಿಸಿದ್ದಾರೆ. ಕಳೆದ ಹಲವು ದಿನಗಳಿಂದ ಭೂಗಳ್ಳರು ರೌಡಿ ಚಟುವಟಿಕೆಗಳ ಮೂಲಕ ಬೆದರಿಕೆ ಹಾಕುತ್ತಿದ್ದು, ಈ ಹಿಂದೆ ಹಲ್ಲೆ ನಡೆದ ಘಟನೆಗಳು ವರದಿಯಾಗಿವೆ. ಈ ಸಂಬಂಧ ಈಗಾಗಲೇ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದರೂ ನ್ಯಾಯಕ್ಕಾಗಿ ರವಿಕುಮಾರ್ ಈಗ ಸರ್ಕಾರಿ ಸರ್ವೆ ಮೊರೆ ಹೋಗಿದ್ದಾರೆ. ಇದು ನಮ್ಮ ಪೂರ್ವಜರ ಜಮೀನು, ಆದರೆ ಪಕ್ಕದ ಜಮೀನಿನವರು ಮತ್ತು ಕೆಲವು ಪ್ರಭಾವಿಗಳು ನಮ್ಮ ಖಾಲಿ ಜಾಗವನ್ನ ಕಬಳಿಸಲು ನೋಡುತ್ತಿದ್ದಾರೆ. ನಮಗೆ ರೌಡಿಗಳ ಮೂಲಕ ಬೆದರಿಕೆ ಹಾಕಲಾಗುತ್ತಿದೆ. ಈ ಹಿಂದೆ ಹಲ್ಲೆಯೂ ಆಗಿದೆ. ನನ್ನ ಬಳಿ ಎಲ್ಲಾ ದಾಖಲೆಗಳು ಸರಿಯಾಗಿವೆ, ಹಾಗಾಗಿಯೇ ಸರ್ಕಾರಿ ಸರ್ವೆ ಮಾಡಿಸುತ್ತಿದ್ದೇನೆ. ನನ್ನ ಜಮೀನಿನ ಹಕ್ಕು ಸಿಗುವವರೆಗೂ ನಾನು ಹೋರಾಟ ನಿಲ್ಲಿಸುವುದಿಲ್ಲ. ಒಟ್ಟಿನಲ್ಲಿ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಎನ್ನುವ ಗಾದೆಯಂತೆ ಬೆಲೆ ಬಾಳುವ ಭೂಮಿಗಾಗಿ ಸಂಬಂಧಗಳು ಮತ್ತು ಮಾನವೀಯತೆ ಮರೆಯಾಗುತ್ತಿವೆ. ರವಿಕುಮಾರ್ ಅವರ ಈ ಹೋರಾಟಕ್ಕೆ ನ್ಯಾಯ ಸಿಗುತ್ತಾ ಅಥವಾ ಭೂ ಮಾಫಿಯಾ ಅಬ್ಬರ ಮುಂದುವರಿಯುತ್ತಾ ಕಾದು ನೋಡಬೇಕಿದೆ.
ಗೌರ್ಮೆಂಟ್ ಸರ್ವೆ ಹಾಕಿದ್ದು. ಈಗ ಪಕ್ಕದ ಬಾಜುದಾರರು ಎಪ್ಪತ್ತೆರಡು ಬಾರ್ ಲೇಡೀಸ್ ಕರ್ಕೊಬಂದು ಇಲ್ಲಿ ಬರಬೇಕು ಅಲ್ಲಿ ಬರಬೇಕು ಅಂತ ಗಲಾಟೆ ಮಾಡ್ತಿದ್ರು. ಈ ಒಂದು ಪಾಯ ಈಗಾಗಲೇ ಅವರು ಒತ್ತುವರಿ ಮಾಡಿದರು. ನಾನು ಸರ್ವೆ ಮಾಡಿ ನಾನು ಹದ್ಬಸ್ತಲ್ಲಿದ್ದೀನಿ. ನಾನು ದಾಖಲಾತಿ ಪ್ರಕಾರ ನಾನು ಇದ್ದೀನಿ. ಎಂಟೈರ್ ಡಾಕ್ಯುಮೆಂಟ್ ನನ್ನ ಹೆಸರಾಗಿದೆ. ಈ ಊರೂ ಸಹ ಈ ಒಂದು ಎಕರೆ ಮೂರು ಕುಂಟೆ ಎಪ್ಪತ್ತ್ಮೂರು ಸರ್ವೆ ನಂಬರು ಎಪ್ಪತ್ತೆರಡು ಬಾರ್ ಒಂದರಲ್ಲಿ ಒಂದು ಎಕರೆ ಹನ್ನೊಂದು ಕುಂಟೆ ಸರ್ವೆ ನಂಬರಲ್ಲಿ ಅನಧಿಕೃತವಾಗಿ ಮನೆ ಕಟ್ಕೊಂಡಿರ್ತಾರೆ. ಆದ್ದರಿಂದ ನಾನು ಮನೆ ಕಟ್ಕೊಂಡಿರೋರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು. ಖಾಲಿ ಇರೋ ಜಾಗಕ್ಕೆ ನಮ್ಮ ಜಾಗ ನಮ್ಮ ತಾತವ್ರಿಗೆ ಬಂದಿರೋದು ಸ್ಪೆಷಲ್ ಡಿ ಸಿ ಆರ್ಡ್ರ್ ಮಾಡಿರೋದ್ರಿಂದ ಅದನ್ನು ನಾನು ಆರ್ಡ್ರ್ ಪ್ರಕಾರ ನಾನು ನನ್ನ ಹದ್ಬಸ್ತಿಗೆ ನಾನು ಏನು ಬೇಕೋ ಮಾಡ್ಕೊತಿದ್ದೀನಿ. ಸ್ವಲ್ಪ ಜನ ಸಮಾಜಘಾತಕರು, ಸಮಾಜ ಈ ಊರಿಂದ ಏಳಿಗೆ ಆಗದಿದ್ದವರು ನನಗೆ ತೊಂದರೆ ಕೊಡಬೇಕು ಅಂತ ತುಂಬ ತೊಂದರೆ ಕೊಡ್ತವ್ರೆ. ಆದ್ದರಿಂದ ಈಗ ಹೆಂಗಸ್ರು ಮಕ್ಕಳು ಕರ್ಕೊಂಬಂದು ರಾತ್ರಿ ಇಪ್ಪತ್ತ್ಮೂವತ್ತು ಜನ ನಲ್ವತ್ತು ಜನ ಕರ್ಕೊಂಬಂದು ಗಲಾಟೆ ಮಾಡೋಕ್ಕೆ ಮಾಡ್ತವ್ರೆ, ದೌರ್ಜನ್ಯ ಮಾಡಬೇಕು ಅಂತ ಮಾಡ್ತವ್ರೆ. ಆದ್ದರಿಂದ ಕೂಲಂಕುಷವಾಗಿ ನಾನು ಒಂದು ಪ್ರೆಸ್ ಮೀಟ್ ಕರೆದು ಎಲ್ಲ ಎಂಟೈರ್ ಡಾಕ್ಯುಮೆಂಟ್ ಕೊಟ್ಟು ಊರಿಂದ ಊರಿಂದ ಮಾರಾಟ ಮಾಡಿರೋರು ಯಾರು, ಭೂಗಾಳರು ಯಾರು, ಆಮೇಲೆ ಊರಲ್ಲಿ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದನ್ನು ಶಾಸಕರ ಸಮ್ಮುಖ, ಎಂ ಪಿ ಅವ್ರ ಸಮ್ಮುಖ, ಡಿ ಸಿ ಅವ್ರ ಸಮ್ಮುಖ, ತಾಲೂಕು ತಾಲೂಕು ಆಫೀಸರ್ ಮುಖ ಸಮ್ಮುಖ ಅವ್ರನ್ನ ನಾನು ವರದಿ ಮಾಡಿಸಿ ಸೂಕ್ತ ದಾಖಲಾತಿಗಳನ್ನು ಕೊಟ್ಟು ಪ್ರೆಸ್ ಮೀಟ್ ಮಾಡ್ತೀನಿ. ಇಲ್ಲೇನೇ ತೊಂದರೆ ಕೊಟ್ಟರು ಈ ಗ್ರಾಮಸ್ಥರೇ ನಂಗೆ ತೊಂದರೆ ಕೊಡ್ತಾರೆ. ನನ್ನ ಜಾಗದಲ್ಲಿ ಏನೋ ತೊಂದರೆ ಮಾಡಬೇಕು ಅಂತವ್ರೆ. ಅದರಿಂದ ಅವ್ರಿಗೇನ ನನಗೇನನ್ನೋ ತೊಂದರೆ ಆಯಿತು ಅಂದರೆ ಅವರೇ ಅಲ್ಲ, ಇಲ್ಲಿ ಏನೋ ಮರ್ಡ್ರು ಆಗ್ಬೋದು, ಇನ್ನೊಂದು ಆಗ್ಬೋದು, ಮತ್ತೊಂದು ಆಗ್ಬೋದು, ಏನೇ ಆದರೂ ಅವರೇ ಕಾರಣ ಆಗಿರ್ತಾರೆ. ನನ್ನ ಜಾಗ
ಸರ್, ನಿಮಗೆ ಪ್ರಾಣ ಬೆದರಿಕೆ ಇದೆಯಾ ಅಂತ ಹೇಳ್ಬಿಟ್ಟು ಈ ಸ್ಥಳದಲ್ಲಿ
ಹಾಂ ಇದೆ ಸರ್, ಇದೆ ಸರ್. ಪ್ರಾಣ ಬೆದರಿಕೆ ಅಂದರೆ ರಾತ್ರಿ ಹೊತ್ತು ಬರೋದು, ಅದು ದೊಣ್ಣೆಗಳು ತರೋದು, ಕಟ್ಟಿಸ್ಕೊಂಡು ಹೋಗೋದು, ಅದೆಲ್ಲ ವೀಡಿಯೋ ರೆಕಾರ್ಡ್ಸ್ ಇದೆ, ಅದೆಲ್ಲ ಕೊಟ್ಟಿದ್ದೀನಿ. ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಕಂಪ್ಲೇಂಟ್ ಕೊಟ್ಟು ನಮಗೆ ಪೊಲೀಸ್ ಅಧಿಕಾರಿಗಳು ಸಹಕಾರ ಮಾಡಿದ್ದಾರೆ. ಅವ್ರಿಗೇನು ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ದಾಖಲಾತಿಗಳು ಇನ್ನೂವರೆಗೂ ತಂದುಕೊಟ್ಟಿಲ್ಲ
ಇವಾಗ ಈ ಜಾಗಕ್ಕೆ ಸಂಬಂಧಪಟ್ಟಂಗೆ ಏನು ಸಮಸ್ಯೆ ಇದೆ, ನಿಮ್ಮ ಒತ್ತಾಯ ಏನಿದೆ ಸರ್?
ಸರ್. ಈ ಜಮೀನಿನ ಸಮಸ್ಯೆ ಏನಿಲ್ಲ ಸರ್. ನಮಗೆ ನಮ್ಮ ಚಿಕ್ಕಪ್ಪರು ನನಗೆ ಡಾಕ್ಯುಮೆಂಟ್ ಮಾಡಿಕೊಟ್ಟಿದ್ದಾರೆ. ನಮ್ಮ ತಾತನ ಹೆಸರಿಗೆ ಆರ್ಡ್ರ್ ಇದೆ. ಆರ್ಡ್ರ್ ಪ್ರಕಾರ ನಾನು ಮಾಡ್ಕೊಂತಿದ್ದೀನಿ ಸರ್. ನಾನು ಇಲ್ಲಿ ಯಾವುದೂ ದೌರ್ಜನ್ಯ ಮಾಡಿಲ್ಲ ಸರ್. ಅವ್ರ ಜಮೀನು ಇತ್ತು ಅಂದರೆ ನಾನು ಬಿಟ್ಕೊಡೋಕೆ ನಾನು ರೆಡಿ ಇದ್ದೀನಿ
ಇವತ್ತು ಕೂಡ ಸರ್ವೇಯರ್ ಬಂದಿದ್ರು, ಏನು ಹೇಳಿದ್ರು ಈ ಜಾಗಕ್ಕೆ ಸಂಬಂಧಪಟ್ಟಂಗೆ?
ಸರ್. ಅದೇ ಸರ್, ಅಕ್ಕಪಕ್ಕದವರೆಲ್ಲ ಒಂದು ಸ್ವಲ್ಪ ಗಲಾಟೆ ಮಾಡ್ತಿರೋದ್ರಿಂದ ಅವ್ರು ಮಾಡಿಸಿ ಅವ್ರು ಮಾಡ್ಕೊಂಡು ಆದಮೇಲೆ ನೀವು ಜಾಗ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಸರ್.
ಆದರೆ ಅವರೇ ಸರ್ವೆ ಮಾಡಿಸ್ಲಿ, ಆಮೇಲೆ ನಿಮ್ಗೆ ಏನು ಕೊಡ್ತಾರೋ ಅದ್ರ ಪ್ರಕಾರ.
ಹ್ಞೂ ಆಮೇಲೆ ತಿರ್ಗಾ ಅವ್ರು ಬಂದು ತಿರ್ಗಾ ಅಲ್ಲಿ ಇಲ್ಲ ಇಲ್ಲ ಅಂತ ಜಗಳ ಮಾಡ್ತಿದ್ದಾರೆ. ಅದರಿಂದ ಸುಮ್ಮನೆ ಯಾಕೆ ನೀವು ಯಾಕೆ ತೊಂದರೆ ತೊಗೊಂತೀರ ಅಂತ ಹೇಳಿದ್ದಾರೆ. ನಾನು ಈಗ ಅಲ್ಲಿ ಎಂಟು ವರ್ಷದಿಂದನೂ ಅವ್ರಿಗೆ ಹೇಳ್ಕೊಂಬತ್ತಾ ಇದ್ದೀನಿ ಸರ್.
ಮೂಲ
ಎಂಟು ವರ್ಷದಿಂದನೂ ಅವ್ರಿಗೆ ಹೇಳ್ಕೊಂಬತ್ತಾ ಇದ್ದೀನಿ, ಎಲ್ಲ ಇದುವರೆಗೂ ಹೇಳ್ತಿದ್ದೀನಿ. ನಾನು ಇದಲ್ದಿರ ಇನ್ನೂ ಬೇರೆ ಥರ ಮೀಡಿಯಾದವ್ರಿಗೂ ನಾನು ಹೋಗಿ ಹೇಳಿ ಇದು ಮಾಡ್ತೀನಿ ಸರ್. ಇದು ದೊಡ್ಡ ವಿಶ್ವಾಸ, ಎರಡು ಎಕರೆ ಮಾರ್ಕೊಂಡಿದ್ದಾರೆ ಅವರು, ಭೂಗಾಳರನ್ನು ಇಟ್ಕೊಡ್ತೀನಿ ಸರ್.
ಮೂಲ ಟಿಪ್ಪಣಿ ಪ್ರಕಾರ ಇವಾಗ ಅಳತೆ ಮಾಡಿಸಂಗೆ ನಿಮ್ಮ ಜಾಗ ಕರೆಕ್ಟ್ ಇದೆಯಾ?
ಸರ್ ಕರೆಕ್ಟಾಗಿದೆ ಸರ್. ಸರ್ ಒಂದಡಿ ಎರಡಡಿ ವೆಚ್ಚಕ್ಕೆ ಆಗಿರ್ಬೋದು, ನಾನು ಅದಕ್ಕೋಸ್ಕರ ಸರ್ವೆ ಮಾಡಿದ್ದೀನಿ. ನಂದು ನಂದಲ್ಲ ಅಂದರೆ ನಾನು ಬಿಟ್ಕೊಡೋಕೆ ನಾನು ರೆಡಿ ಇದ್ದೀನಿ ಸರ್.
ಇದು ಯಾವ ಊರು ಸರ್? ಯಾವ ಸರ್ವೆ ಸರ್ವೆ ನಂಬರ್?
ಉತ್ತಾಸಿಪಳೆ ಮಲ್ಲಪುರ ಸರ್ವೆ ನಂಬರ್ ಎಪ್ಪತ್ತೆರಡು ಬಾರ್ ನಾಲ್ಕು, ಮೂಲ ನಂಬರ್ ಎಪ್ಪತ್ತೆರಡು ಬಾರ್ ಒಂದು.
ನಿಮ್ಮ ಹೆಸರು ಸರ್?
ರವಿಕುಮಾರ್ ಎಂ ಮುನಿಯಪ್ಪ, ನಮ್ಮ ತಾತನ ಹೆಸರು ನಾರಾಯಣಪ್ಪ.
ಓಕೆ.
ಮಾತಾಡ್ಬೇಕಾಗ್ತದೆ. ಹಾ, ಏನ್ ಊರಾಗೆ?
ಊರಾಗ ಬಂದು
ಏ, ನಾನು ನಿಮ್ಮ ಅಪ್ಪನ್ ಬಿಟ್ಟಿಲ್ವಾ?
ಏನ್ ಯಾರು ಹೇಳೋರ್ ಕೇಳೋರಿಲ್ಲ ಅಂತ ನಿನ್ಗೆ ಇಷ್ಟೊಂದು ಜಾಸ್ತಿ ಆಗ್ಬಿಟ್ಟದ?
ನಾನು ನಿಮ್ಮ ಅಪ್ಪನ್ ಬಿಟ್ಟಿಲ್ವಾ? ನಮ್ಮ ತಾತ ಇಲ್ವಾ? ಹೋಗ್, ನಿನ್ ತಾತಂದು ಎಲ್ಲ ಆಯ್ತು, ಇದು ಮಾಡ್ಕೋ.
ಅವತ್
ನಿಮ್ ತಾತಂದು ಎಲ್ಲ ಆಯ್ತು, ಹೋಗಮ್ಮ ತಗೋ.
ಹೋಗಲೇ, ನಿನ್ನಂತ ಮನೆ
ಏ, ಯಾರ ಮೇಲೆ ತಕ್ ಬಂದಿದ್ದೀನಿ ನಾನು ಮನೆ ಹಾಳು ಮಾಡಕ್ಕೆ?
ನಮ್ಮನೆ ಯಾರು ನಮ್ದದು
ಯಾರು ಯಾವ್ದು ತಾಮ ಕಂಡ ರಸ್ತೆ ಕಟ್ಕೊಂಡ್ಬಿಟ್ಟು ನೀನ್ ನನ್ನ ಹತ್ರ ಹೇಳ್ತೀಯ? ಎಲ್ಲಾರು ಒಳಗೆ ಹಾಕಿಸ್ಬಿಡ್ತೀನಿ.
ಆಯ್ತು ಆಯ್ತಣ್ಣ, ನೀನ್ ದೊಡ್ಡವನು ದೊಡ್ಡವನು ಬಿಡೋಣ, ನಿನಗೆ ಶಕ್ತಿ ಐತೆ ಎಲ್ಲ ಮಾಡ್ತೀವಿ ಹೋಗೋಣ.
ಹಾ ಹಾ, ಶಕ್ತಿ ಆಯ್ತು, ಕಂಡ ರಸ್ತೆಗೆ ಬಂದ್ಬಿಟ್ಟು ಶಕ್ತಿ ತಗತ್ತೀನಿ ನೀನು.
ಆಯ್ತು ಮಾಡ್ತೀವಿ ಬಿಡೋಣ, ನೀನು ಅವೆಲ್ಲ ಮಾಡ್ತೀವಿ ಬಿಡೋಣ, ನಮ್ಗೆ ಗೊತ್ತೈತೆ ನಮ್ಗೆ.
ಹಾ ಹಾ ನೋಡೋ, ಬೇರೆ ರೀತಿ ಮಾತಾಡ್ಬೇಕಾಗ್ತದೆ.
ನೀನ್ ಒಬ್ನೇ ಹುಟ್ಟಿದಲ್ಲ ಮನೆ ನೋಡು, ಮಾತಾಡಲೇ.
ಅಲ್ಲ, ಊರಾಗ ಯಾರು
ಹಾ, ಬ್ಯಾರೆ
ಒಬ್ಳು ಕೊಟ್ಟಿಲ್ವಾ?
ಇರ್ಲಿಲ್ವನ? ಹುಟ್ಟಿರ್ಲಿಲ್ವನ?
ತೋರ್ತಿದ್ಯಾ ನೀನು? ಯಾವ ಬಂದಿದ್ಯಾ? ತೋರ್ತಿದ್ಯಾ?
ಅಲ್ಲ
ತೋರ್ತಿದ್ಯಾ ನೀನು?
ಹೋಗಲೇ, ಊರಾಗ ಇಷ್ಟೊಂದು ರಾಜಕಾರಣ ಹೋಗ್ಬೇಡ ನೀನು.
ಅಲ್ಲ ಕಣ, ಊರಾಗ ಯಾರು ಹುಟ್ಟಿಲ್ವ? ನಿಮ್ಮ ಅಪ್ಪ ಒಬ್ನೇನ ಹುಟ್ಟಿದ್ದಾನೆ?
ಯಾರು? ಓ, ನಮ್ಮ ಅಪ್ಪ ಹುಟ್ಟಿರೋದು.
ಆಯ್ತು ಹೋಗಪ್ಪ, ಹೋಗ, ಆಯ್ತು ನೋಡ, ಆಯ್ತು ಹೋಗು.
ಓ, ನಿನ್ನ ಆಸ್ತಿ ಇದ್ರೆ ತಾಂಬ, ನಿನ್ನ ಆಸ್ತಿ ಇದ್ರೆ ತಾಂಬ.
ಹ್ಞೂ ಸರಿ ಆಯ್ತು.
ಓ,
ರಾತ್ರಿ ಹೊತ್ತು ಬಂದ್ರೆ ಬಾಯ ಕೀಳಕ್ಕೆ
ಬಾರ ಕುಮಾರ, ಬಾ.
ಬಾಯ ಕೀಳೋದಲ್ಲ, ಇನ್ ಇನ್ನೊಂದ್ ಅವರ್ ಕೀಳ್ಸಾಕ್ತೀನಿ ಬೇಕಾದ್ರೆ ತಲೆ ಕೆಡ್ಸ್ಕೊಂಡ್ರೆ. ಓ ಓ ಓ
ಹೇಳುತ್ತೆ ಬಿಡೋಣ, ನೀನು ಎಲ್ಲದಕ್ಕೂ ಮಿತ್ ಮೀರಿದ್ಯಾ.
ಎಲ್ಲದಕ್ಕೂ ಮಿತಿಮೀರಿ ಇದೆಯಾ ಬಿಡೋಣ ನೀನು.
ಮಿತ್ಮೀರಿ ಅಲ್ಲ, ನಾನು ನಿನ್ನ ಆಸ್ತಿ ಬಂದಿಲ್ಲ, ನಿಮ್ಮ ತಾತನ ಆಸ್ತಿ ಬಂದಿಲ್ಲ, ನಿಮ್ಮ ಅಪ್ಪರ ಆಸ್ತಿ ಬಂದಿಲ್ಲ, ನನ್ನ ಆಸ್ತಿ ಐತೆ.
ತಡಿ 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 ತಡಿ.
ಏಯ್, ನೀನ್ ಮೀಡಿಯಾದವ್ರನ್ನೇ ಕರ್ಕೊಂಬ, ಡಿಪಾರ್ಟ್ಮೆಂಟೇ ಕರ್ಕೊಂಬ, ಯಾರನ್ನೇ ಕರ್ಕೊಂಬ, ಒಂದಡಿ ಜಾಗ ಇಲ್ಲ. ನಾನು ಇನ್ನ ಇನ್ನ ಬೇರೆ ರೀತಿ ಮಾಡ್ತೀನಿ ಹೋಗ್.